ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ನಿಮ್ಮ ಮನೆಯಲ್ಲಿ ಆರ್ಥಿಕ ಸಮಸ್ಯೆ ಇದ್ದರೆ, ದಾರಿದ್ರ್ಯತನದಿಂದ ನಿಮ್ಮ ಮನೆ ಕೂಡಿದ್ರೆ, ಬಡತನದಿಂದ ನೀವು ಬಳಲ್ತಾ ಇದ್ದರೆ, ನಿಮ್ಮ ಮನೆಗಾಗಲಿ ಮನೆಯ ಸದಸ್ಯರಿಗಾಗಲಿ ದೃಷ್ಟಿದೋಷ ಏನಾದರೂ ಬಿದ್ದಿದ್ರೆ ಈ ಒಂದು ಕಲ್ಲುಪ್ಪಿನಿಂದ ಒಂದು ಪರಿಹಾರವನ್ನು ಮಾಡಿಕೊಂಡ್ರೆ ಈ ಒಂದು ದಾರಿದ್ರ್ಯತನ, ಆರ್ಥಿಕ ಸಮಸ್ಯೆ, ಕಣ್ದೃಷ್ಟಿ ದೋಷ ಈ ಎಲ್ಲ ಸಮಸ್ಯೆಗಳು ನಿವಾರಣೆ ಆಗುತ್ತೆ. ನೀವು ಈ ಒಂದು ರೀತಿಯ ಸಮಸ್ಯೆಗೆ ಮನೆಗೆ ನೆಲ ಒರೆಸುವಂಥ ಸಮಯದಲ್ಲಿ ಸ್ವಲ್ಪ ಕಲ್ಲುಪ್ಪನ್ನು ಹಾಕ್ಕೊಂಡು ನೆಲವನ್ನು ಒರೆಸಿದಾಗ ನಿಮ್ಮ ಮನೆಯಲ್ಲಿ ಇರುವಂಥ ದಾರಿದ್ರ್ಯತನ ಅನ್ನೋದು ದೂರ ಆಗ್ತದೆ. ಮತ್ತು ಕಣ್ದೃಷ್ಟಿ ದೋಷ ಇದ್ದರೆ ಈ ಒಂದು ದೋಷ ಕೂಡ ದೂರ ಆಗ್ತದೆ. ನೆಗೆಟಿವ್ ಎನರ್ಜಿ ಇದ್ದರೆ ನಿಮ್ಮ ಮನೆಯಿಂದ ಆಚೆ ಹೋಗ್ತದೆ. ಅಷ್ಟ ದಾರಿದ್ರ್ಯತನ ಅನ್ನೋದು ನಿಮ್ಮ ಮನೆಯಿಂದ ಆಚೆ ಹೋಗುತ್ತೆ. ಮತ್ತು ಇನ್ನೊಂದು ಪರಿಹಾರ ಏನಂದರೆ, ಒಂದು ಗ್ಲಾಸ್ ನೀರಿಗೆ ಸ್ವಲ್ಪ ಕಲ್ಲುಪ್ಪನ್ನು ಹಾಕಿ ನಿಮ್ಮ ಮನೆಯ ಯಾವುದಾದ್ರೂ ಒಂದು ಮೂಲೆಯಲ್ಲಿ ಏಳು ದಿನ ಅಂದರೆ ಒಂದು ವಾರ ಇಡಬೇಕು. ಎಂಟನೇ ದಿನ ನೀವು ಒಂದು ವಾರ ಆದಮೇಲೆ ಎಂಟನೇ ದಿನ ನೀವು ಈ ಒಂದು ಉಪ್ಪಿನ ನೀರನ್ನು ಯಾವುದಾದ್ರೂ ಹಸಿರು ಗಿಡದ ಬುಡಕ್ಕಾಗಲಿ ಇಲ್ಲ ನಿಮ್ಮ ಮನೆಯ ಶಿಂಕಗಾಗಲಿ ಹಾಕಬೇಕು. ಈ ರೀತಿ ಮಾಡುವುದರಿಂದ ನಿಮ್ಮ ಆರ್ಥಿಕ ಪರಿಸ್ಥಿತಿ ಸುಧಾರಣೆ ಆಗ್ತದೆ. ಸಂಪೂರ್ಣವಾಗಿ ಮನೆಯಲ್ಲಿ ದಾರಿದ್ರ್ಯತನ ಅನ್ನೋದು ಹೋಗುತ್ತೆ. ಮಾಡಿ ನೋಡಿ.